ನಂದು ಒಂದೇ ಒಂದು ಮಾತಿದೆ. ಇಂಥ ಒಂದು ನಾಡಿನ ಪೂಜ್ಯರು ಈಗ ನಮ್ಮ ಬಳಿ ಬರಲಿಲ್ಲ. ದೇವರ ಈಗ ನಾವು ಕಾಣಲಿಲ್ಲ, ಮುಂದೆ ಕಾಣತಾನ. ದೇವರು ದೊಡ್ಡವಂದ್ರೆ ಗುಡಿಯಾಗ ಇರ್ತಾನಂತ. ಅದಕ್ಕೆ ದಯವಿಟ್ಟು ಎಲ್ಲ ನಮ್ಮ ಸದ್ಭಕ್ತ ಮಂಡಳಿಯಲ್ಲಿ ನಿಮ್ದು ಒಂದೇ ಒಂದು ಮನವಿ ಐತಿ, ಮನೆಗೆ ಹೋಗ್ತೇವೆ, ಯಾರೂ ಸ್ನಾನ ಮಾಡಬೇಡ್ರಿ, ಯಾರೂ ಜಳಕ ಮಾಡಬೇಡ್ರಿ. ಯಾಕಂದ್ರ ಗುಡಿಗೆ ಹೋಗಿ ಬಂದ ಯಾರೂ ಜಳಕ ಮಾಡಂಗಿಲ್ಲ. ಅದಕ್ಕ ದೇವರಾಗ ನಿಮ್ಮ ಎಲ್ಲರೂ ಮನೆಗೆ ಹೋಗ್ತೀರಿ, ಯಾರೂ ದಯವಿಟ್ಟು ಸ್ನಾನ ಮಾಡಬೇಡ್ರಿ ಅಂತಂದ್ರೆ ತಮ್ಮಲ್ಲಿ ಕೇಳ್ಕೊಂಡ ನಂದು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಹಲೋ,
ಧನ್ಯವಾದಗಳು.
ರೇಟ್ ಭಾಳ ಆಯ್ತು.
ಈಗ
ಅನ್ಕ ಮುಗಿತೈತಿ,
ಪೂಜೆ
ಅನ್ಕ ಮುಗಿತೈತಿ. ಚಾರ್ ಕಡೆ.
ನಾಡಿನ ಸಮಸ್ತ
ಇವತ್ತು ಪರಮಪೂಜ್ಯ ಶ್ರೀ ದಾನೇಶ್ವರ ಅಪ್ಪಾಜಿಯವರ ಒಂದು ಅಂತಿಮ ನಮನದ ಜಾತ್ರೆ ಕಾರ್ಯಕ್ರಮ ಇವತ್ತು ನೆರವೇರ್ತಾ ಇದೆ. ಇವತ್ತು ಬಹುಶಃ ನಾವೆಲ್ಲ ತಿಳ್ಕೊಂಡಿದ್ದೀವಿ, ದಾನೇಶ್ವರ ಅಪ್ಪನವರು ನಮ್ಮೆಲ್ಲ ಅಗಲಿ ಹೋಗಿದ್ದಾರ, ಅಗಲಿ ಹೋಗಿದ್ದಾರ ಅಂತ ತಿಳ್ಕೊಂಡಿದ್ದೀವಿ. ಆದ್ರೆ ಇವತ್ತು ನಮ್ಮ ಭಾಗದಲ್ಲಿ ಅದು ಉತ್ತರ ಕರ್ನಾಟಕದ ಶ್ರೀಮಠ ಬಂಡಿಗಣಿ ಅಂತ ಕೇಳಿದ್ರೆ ಎಲ್ಲರಿಗೂ ಕೂಡ ಸಣ್ಣವರಿಂದ ದೊಡ್ಡವರ ತನಕ ಪರಿಚಯಸ್ಥ ಹಾಗೂ ಸರಳ ಸಜ್ಜನಿಕೆ ಪ್ರೀತಿ ಬಾಂಧವ್ಯದ ಗುರುಗಳು ಯಾರಾದ್ರೂ ಅದು ನಮ್ಮ ದಾನೇಶ್ವರ ಅಪ್ಪಾಜಿ ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು. ಮಾಡಿಕೊಂಡಿರ್ತಕ್ಕಂಥ ಆಚಾರ ವಿಚಾರ ಸಂಸ್ಕಾರದಲ್ಲಿ ನಡೆದ ಮಾತ್ರ ನಾವು ಅಪ್ಪಾಜಿಯವರ ಆತ್ಮಕ್ಕೆ ಶಾಂತಿ ತಂದಂಗಾಗುತ್ತೆ. ಇವತ್ತು ಪರಮ ಪೂಜ್ಯರು ಬಹುಶಃ ನಾಡಿನಾದ್ಯಂತ ಜನ ಇವತ್ತು ಹರಿದು ಬರುವುದನ್ನು ನೋಡಿದ್ರೆ ಅಪ್ಪಾಜಿಯವರು ಮಾಡಿರ್ತಕ್ಕಂಥ ಕೀರ್ತಿ ಅಸಾಧ್ಯವಾಗಿರ್ತಕ್ಕಂಥದ್ದಲ್ಲ, ಇದು ಇಡೀ ನಾಡಿಗೆ ಒಂದು ನಷ್ಟ ತರತಕ್ಕಂಥ ವಿಚಾರ ನಮ್ಮ ನಿಮ್ಮೆಲ್ಲರಲ್ಲಿ ಆಗಿದೆ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಕೂಡ ಅಪ್ಪಾಜಿಯವರ ಶಾಂತಿ ಸ್ಮರಣೆಯೊಂದಿಗೆ.
ನಾವ್ ನಡ್ ಕುಂದಿರ್ತೀವ.